ಅಗಣಿತ ಸತ್ವ ಶೋಧಿಸಿದೆಯ ಹಾಗೆ ಗಣೆ ಉತ್ತಮ ಕ್ಷತ್ರಿಯರೋಳು ಮುಂದೆ ಪಗುವನಿಲ್ಲನು ಹರದು ತಿಂದೋ ಯುಗ ಪುರುಷನು ನೀನು ರಘುರಾಮ ಮೆಚ್ಚಿದೆ. ಆ ಮೆಚ್ಚಿದೆ ರಘುರಾಮ.
ರಾಮ,
ಸ್ವಾಮಿ ಭಾರ್ಗವರೇ,
ಸಾಕು ರಾಮ, ಸೋತೆ.
ತೋರಿಸಿದ್ದಲ್ಲ.
ನೀ ಯಾರೆನ್ನುವಂತಹ ವಿಚಾರವನ್ನು ಚೆನ್ನಾಗಿ ಅರ್ಥವಿಸಿಕೊಂಡಿದ್ದೇನೆ ರಾಮ.
ಓ ಹಾ,
ಈ ಪ್ರಪಂಚದಲ್ಲಿ ಮೋಡ ಮೋಡ ಸಂಘರ್ಷಣೆಯಾಗದೆ ಸುವೃಷ್ಟಿಯಾಗಲಾರದು.
ಹೌದು,
ದಾಶರಥಿ ಶ್ರೀರಾಮನ ಪ್ರಾದುರ್ಭಾವ ಆವಿಷ್ಕಾರಗೊಂಡ ಮೇಲೆ ಈ ಪರಶುರಾಮನ ಕ್ರಿಯಾಶಕ್ತಿ ಕುಂಠಿತವಾಯಿತು.
ನಾನು ನಿಮ್ಮನ್ನು ಅವಮಾನಿಸಬೇಕು ಅಂತ ಉದ್ದೇಶಿಸಲಿಲ್ಲ. ಇಷ್ಟು ಹೇಳಿದಾಗ ಮಾಡದ ನಿರ್ವಾಹ ಇರಲಿಲ್ಲ.
ಈ ಪ್ರಪಂಚದಲ್ಲಿ ಎರಡು ರಾಮ ಬೇಕಾಗಿಲ್ಲ ಎನ್ನುವ ಮಾತನ್ನು ನಿಸ್ಸಂದೇಹಗೊಳಿಸಿಬಿಟ್ಟೆ ರಾಮ ನೀನು.
ಹಾ ಹಾ, ಎರಡು ರಾಮ ಬೇಡ ಅಂದ್ರೆ ಏನು ಸಾಕು?
ಸಾಕು ರಾಮ, ಬೇಕಾದಷ್ಟು ತಿರುಗಾಟವನ್ನು ಮಾಡಿದೆ, ಇನ್ನು ತಿರುಗಾಟವನ್ನು ನಿಲ್ಲಿಸ್ತೇನೆ.
ಅದಕ್ಕೆ ಹಾ ಅಪ್ಪ, ಅವರು ಬಂದಾಗ ನಿಮಗೆ ಆಘಾತ ಆಗಿತ್ತು, ಈಗ ತಿರುಗಾಟ ಮಾಡುವುದಿಲ್ಲ ಅಂದದ್ದು ನಿಮ್ಗೆ ಯಾಕೆ ಆಘಾತ?
ಸ್ವಾಮಿ, ಯಾವಾಗಲೂ ಬರ್ಲಿಕ್ಕೆ ಆಗದೇ ಇದ್ರು ನೀವು ಒಂದು ಅತಿಥಿಯಾಗಿ ಆಗಾಗ ಬಂದು ಬಂದ್ಕೊಳ್ಳಿ.
ಅಪ್ಪ, ಅವರು ಊರೂರು ತಿರುಗುದಿಲ್ಲ ಅಂದದ್ದು, ನಮ್ಮಲ್ಲಿಗೆ ಬರುವುದಿಲ್ಲ ಅಂತ ಹೇಳಿದ್ದಾರೆ.
ಹಾಗಿದ್ರೆ ಯಾವಾಗಲೂ ಬನ್ನಿ, ಅತಿಥಿ ಅತಿಥಿ
ಯಾವಾಗಲೂ ಬಂದ್ರೆ ಅತಿಥಿ ಹೇಗಪ್ಪ
ಬರ್ತೇನೆ.
ಆಗುವುದಕ್ಕುಂಟ ಹಾಗೆ
ಹಾಗಾಗ್ತದ?
ಆ ಅಭ್ಯಾಗತ ಅಭ್ಯಾಗತ
ಎಲ್ಲ ಅವರಿಗೆ ಗೊತ್ತುಂಟು, ಹೆದರಿಕೆಯಲ್ಲಿ ಅವರಿಗೆಲ್ಲ ಹಿಂದೆ ಮುಂದೆ ಆಗುದಷ್ಟೇ.
ಏನು ಮಾಡುವ ಹೇಳು ರಾಮ.
ಹಾ ಹಾ,
ಈ ಪ್ರಪಂಚದಲ್ಲಿ ದುಷ್ಟ ಕ್ಷತ್ರಿಯರೇ ತುಂಬಿ ಹೋಗಿದ್ದಾರೆ ಎನ್ನುವುದನ್ನು ಭಾವಿಸಿ ಅಂತಹವರ ಶಿರವನ್ನು ಕತ್ತರಿಸುವುದಕ್ಕಾಗಿ ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆಗೈದವ ನಾನು ಒಬ್ಬನೇ.
ಒಬ್ಬರು ಇಪ್ಪತ್ತೊಂದು ಬಾರಿ.
ಇಪ್ಪತ್ತೊಂದು ಬಾರಿ.
ಅಪ್ಪ, ಅವರು ಅಯೋಧ್ಯೆಗೆ ಬರಲಿಲ್ವ ಭೂಪ್ರದಕ್ಷಿಣೆ ಮಾಡುವಾಗ?
ಎಲ್ಲ ಸಲವು ಬಂದಿದ್ದಾರೆ.
ಹಾಗಾದ್ರೆ ಕರೆದು ಉಪಚಾರ ಎಲ್ಲ ಮಾಡಿದ್ದೀರಿ ನೀವು.
ಮಾಡ್ತಿದ್ರೆ ನನ್ನನ್ನು ಕೊಲ್ತಿದ್ರು ಅವರು.
ಅಯ್ಯೋ, ಹೌದಾ ಸ್ವಾಮಿ?
ಏನು
ಅಂಥವರನ್ನು ನೀವು,
ಏನು ಮಾಡುವ ಹೇಳು?
ಅವರು ಶಿಷ್ಟ ಕ್ಷತ್ರಿಯರು,
ಒಳ್ಳೆಯ ಕ್ಷತ್ರಿಯರನ್ನೇ ಹುಡುಕುತ್ತಾ ಹೋದವ ನಾನು.
ಅವರನ್ನು ನೀವು ಒಮ್ಮೆ ನೋಡಿದ್ರೆ ಆಗಲೇ ನಿಲ್ಲಿಸ್ತಿದ್ರ ಅಂತ.
ಆವಾಗಲೇ ಸಿಗುತ್ತಾ ಇರ್ತಿದ್ರೆ ಇಷ್ಟೊತ್ತಿಗೆ ನಾನು ನಿಲ್ಲಿಸ್ತಾ ಇದ್ದೆ.
ಅವರು ಎದುರು ಎದುರಿಯೇ ಒಳಗೆ ಹೋಗಿದ್ರು.
ಏನು ಮಾಡುವ ಹೇಳು?
ಹಾ ಹಾ, ಅಪ್ಪ ಮಕ್ಕಳನ್ನು ಒಟ್ಟಿಗೆ ನೋಡಿದಂಗಾಯ್ತು.
ಈ ಕಾಲಕ್ಕಾಗುವಾಗ ನಿನ್ನನ್ನು ನೋಡಿದೆ. ನಿನ್ನನ್ನು ಕಂಡಾಗ ಈ ಪ್ರಪಂಚದಲ್ಲಿ ಒಳ್ಳೆಯ ಕ್ಷತ್ರಿಯರು ಇದ್ದಾರೆ ಎನ್ನುವುದರ ಸತ್ಯವನ್ನು ಅರ್ಥವಿಸಿಕೊಂಡೆ.
ಸರಿ, ಓ ಏನು?
ರಾಮ, ಸಾಕು ರಾಮ, ಸಾಕು. ಅದೆಷ್ಟೋ ತಿರುಗಾಟವನ್ನು ಮಾಡಿದೆ.
ಹಾ
ತಿರುಗಾಟವನ್ನು ಮಾಡುವಂತಹ ಸಂದರ್ಭದಲ್ಲಿ ಕೊಲ್ಲಲೇಬೇಕಾಗಿರುವವರನ್ನು ನಾ ಕೊಂದವನಿಲ್ಲ.
ಹಾ,
ಅದೆಷ್ಟೋ ಮಂದಿ ಸಾಯುವುದಕ್ಕೆ ಇನ್ನೂ ಉಳಿದಿದ್ದಾರೆ.
ಓಹೋ,
ಅಂತವರನ್ನು ಕೊಲ್ಲಬೇಕಾದ ಕರ್ತವ್ಯ ನಿನ್ನದು.
ಹ್ಮ್ ಹ್ಮ್
ಭುವಿಯನ್ನು ಸುತ್ತಿದಂತಹ ಪರಿಣಾಮದಲ್ಲಿ ನಾ ಸಂಗ್ರಹಿಸಿದಂತಹ ಭುವಿಯನ್ನು ಕಶ್ಯಪರಿಗೆ ದಾನವನ್ನಾಗಿ ನೀಡಿದ್ದೇನೆ.
ಹ್ಮ್, ಆಗಲಿ
ನಾ ಸಂಗ್ರಹಿಸಿದಂತಹ ಪುಣ್ಯದ ಫಲವನ್ನೆಲ್ಲ ನಿನ್ನ ಬಾಣಗಳಿಗೆ ದಾರೆ ಎರೆದಿದ್ದೇನೆ.
ಆಗಲಿ ಸರ್.
ಇನ್ನು ಮುಂದೆ ಈ ಪ್ರಪಂಚದಲ್ಲಿ ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣೆ ಈ ಭಾರ್ಗವರಾಮನ ಹೆಗಲಿನಿಂದ ಕೋದಂಡರಾಮನ ಹೆಗಲಿಗೆ ವಹಿಸ್ತಾ ಇದ್ದೇನೆ. ವಸಿಷ್ಠ ವಿಶ್ವಾಮಿತ್ರ ಕರಕಮಲ ಸಂಜಾತ ಓ ರಾಮ, ನಿನಗೆ ಶುಭವಾಗಲಿ.
ಅಪ್ಪ ಎಂತದ್ದು ಹುಡುಕುದು? ಅವರು ಹೋಗಿ ಆಯ್ತು.
ಅವರು ಆಚೆಯಿಂದ ಹೋದ್ರೆ ಈಚೆಯಿಂದ ಬರ್ತಾರೆ ಕೆಲವು ಸಲ.
ಅದು ನೀವು ಅವರು ಹುಡುಕಿಕೊಂಡು ಬಂದಾಗ ನೀವು ಸಿಕ್ಕದ್ರಿಂದ ಆಗ ಬಂದದ್ದು.
ಹ್ಮ್.
ಈಗ ಸಿಕ್ಕಿ ಸಂತೋಷದಿಂದ ಒಂದು ಬಿರುದು ಕೊಟ್ಟು ಹೋಗಿದ್ದಾರೆ.
ಕೋದಂಡರಾಮ ಬರುವ ತಿರುಗಾಟಕ್ಕೆ ಅದೇ ಹೆಸರು, ಕೋದಂಡರಾಮ ಕೃಪಾಪೋಷಿತ.
ಹೇಗುಂಟು ಹೆಸರು? ಒಳ್ಳೇದುಂಟಾ? ಆದ್ರೆ ಸಂಚಾಲಕರಾಗಿ ನೀವೇ ಇರಬೇಕಾ?
ಬೀಗದ ಕೈಪು ಅವರನ್ನೇ ಕೊಡು.
ನಾವು ಮುಂದೆ ಹೋಗೋಣ. ಹಾ.